ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Mother's midia ಮಾತು ಮಂಥನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ದರ್ಶನ್ ಅವ್ರ ಕೇಸು ಹಾಗೂ ಚಾರ್ಜ್ ಶೀಟ್ ಎಲ್ಲವನ್ನ ಎಲ್ಲರೂ ನೋಡಿದ್ದಾರೆ. ಅದರಲ್ಲಿ ಟಿವಿಯಲ್ಲಿ ಗಂಟೆಗಟ್ಟಲೆ ಹೇಳಿದ್ದಾರೆ. ಟಿವಿಯವರು ಯಾಕೆ ದರ್ಶನ್ ಬಗ್ಗೆ ಹೇಳ್ತಾರೆ ಅನ್ನೋದ್ರ ಬಗ್ಗೆ ಎಲ್ಲರಿಗೂ ಗೊತ್ತಿದೆ. ಯಾಕೆಂದರೆ ಟಿವಿಯವರಿಗೆ ದರ್ಶನ್ ಮೇಲೆ ಆಲ್ರೆಡಿ ಕೋಪ ಇದೆ. ಯಾಕೆಂದರೆ ದರ್ಶನ್ ಅವ್ರದ್ದು ತಪ್ಪಿಲ್ಲ ಅಂತಲ್ಲ, ಮೀಡಿಯಾ ವಿರುದ್ಧ ಕೆಟ್ಟ ಭಾಷೆಗಳನ್ನು ಬಳಸಿದ್ದಾರೆ. ಮೀಡಿಯಾ ವಿರುದ್ಧ ಅಲ್ಲ, ಎಲ್ಲರ ವಿರುದ್ಧನೂ ಅವ್ರು ಕೆಟ್ಟ ಭಾಷೆ ಬಳಸಿದ್ದಾರೆ. ಅವ್ರ ಸ್ವಂತ ಹೆಂಡತಿ ವಿರುದ್ಧ ಭಾಷೆ ಬಳಸಿದ ವಿಡಿಯೋ ಕೇಳಿ ನನಗೆ ತಲೆ ಸುತ್ತು ಹೋಯಿತು. ಯಾಕೆಂದರೆ ನಾನು ಅವ್ರನ್ನ ತುಂಬ ಇಷ್ಟಪಡ್ತಾ ಇದ್ದೆ. ಈ ಕೇಸ್ ಆದ ನಂತರ ಆ ಒಂದು ವಿಡಿಯೋ ಕೇಳಿದೆ. ಆ ನಂತರ ದರ್ಶನ್ ಬಗ್ಗೆ ಇರುವಂಥ ಕೆಲವೊಂದು ಒಳ್ಳೆ ಒಪಿನಿಯನ್ನು ಹೋಯಿತು. ಅವರು ಏನೇ ಸೇವೆ ಮಾಡಿರ್ಬೋದು, ಏನೇ ಇದ್ದಿರು ಮಾಡ್ಬೋದು, ಅದು ಹೊಳೆಯಲ್ಲಿ ಹುಣಸೆ ಹಣ್ಣನ್ನು ತೊಳೆದ್ರೆ ಏನಾಗುತ್ತೆ, ಅದು ಹುಳಿ ಆಗೋದಿಲ್ಲ. ಆ ಥರ ಆಯಿತು ಅವ್ರು ಮಾಡಿರೋ ಕೆಲಸಗಳೆಲ್ಲ ಇವತ್ತು. ಆದರೆ ಅವರ ಅಭಿಮಾನಿಗಳು ಅವ್ರನ್ನ ದೊಡ್ಡ ಇದು ಮಾಡ್ತಾ ಇದ್ದಾರೆ. ಅದೇ ಅವರಿಗೆ ದುರಹಂಕಾರ ಬಂದಿತ್ತೋ ಏನೋ ಗೊತ್ತಿಲ್ಲ. ಅದರ ನಂತರ ಜೈಲಲ್ಲೂ ಅವರು ರೌಡಿಗಳ ಜೊತೆ ಕೂತ್ಕೊಂಡು ಇದು ಮಾಡ್ತಾಯಿದ್ರು. ಸಭ್ಯತೆ ಇದ್ದಿದ್ರೆ ಅವರಿಗೆ ರೌಡಿಗಳ ಜೊತೆ ಅಂಥವ್ರ ಜೊತೆ ಅವರು ವ್ಯವಹಾರನೇ ಮಾಡ್ತಾ ಇಲ್ಲ ಇತ್ತು ಬಿಡಿ. ಅವ್ರದ್ದು ಒಂದು ಇದ್ರ ಥರ ಆಗಿದೆ, ಅದ್ರ ಬಿಟ್ಟಾಕಿ. ಆದರೆ ಇವಾಗ ದರ್ಶನ್ ವಿಷಯದಿಂದ ಕಲಿಯುವಂಥ ಈ ಸೋಷಿಯಲ್ ಮೀಡಿಯಾದಲ್ಲಿ ಇರುವಂಥವ್ರು ಹಾಗೂ ಸೋಷಿಯಲ್ ಮೀಡಿಯಾ ನೋಡುವಂಥವ್ರು, ಇದರಲ್ಲಿ ಕಮೆಂಟ್ ಮಾಡುವಂಥವರು ತುಂಬ ಎಚ್ಚರವಾಗಿಯೇ ಇರಬೇಕು ಅನ್ನೋದು ಈ ದರ್ಶನ್ ಇದು ಪಾಠ ಕಲಿಸುತ್ತೆ ಕೇಸ್ ಅವರು. ದರ್ಶನ್ ಅವರು ಕೇಸನ್ನು ನೋಡಿದಾಗ ಪಾಠ. ಯಾಕೆ ಅಂದರೆ ನಾನು ರೇಣುಕಾಸ್ವಾಮಿ ಬಗ್ಗೆ ತುಂಬ ತುಂಬ ಪಾಪದ ವ್ಯಕ್ತಿ, ತುಂಬ ಬಡತನದಿಂದ ಬಂದವನು, ಹಳ್ಳಿಯಲ್ಲಿದ್ದವನು ಅಂದ್ಕೊಂಡಿದ್ದೆ. ಆದರೆ ಅವನ ಕಮೆಂಟು ಅದೆಲ್ಲ ಅವನದೇ ಅಂತ, ಅವನದೇ ಫೇಕ್ ಅಕೌಂಟು ಅಥವಾ ಅದರ ಬಗ್ಗೆ ಇನ್ನೂ ತನಿಖೆ ಆಗಿದೆ, ಕೆಲವೊಂದು ತನಿಖೆಗಳು ಇದಾಗಿದೆ. ಅವನದೇ ಫೇಕ್ ಅಕೌಂಟ್ ಮಾಡಿಕೊಂಡು ಅವ್ನು ಮಾಡಿದ್ದಾನೆ ಅಂದರೆ ಖಂಡಿತ ಅದು ಅವ್ನು ಮಾಡಿದ್ದು ತಪ್ಪೇ. ಆದರೆ ಅವ್ನು ಮಾಡಿದ ತಪ್ಪಿಗೆ ಕೊಲೆನೇ ಶಿಕ್ಷೆನಾ ಅಂತ ಕೇಳಿದ್ರೆ ಖಂಡಿತ ಅಲ್ಲ. ದರ್ಶನ್ ಅವರಿಗಂತೂ ಸಾಧ್ಯ ಅಲ್ಲ. ನಾವು ನಾರ್ಮಲ್ ವ್ಯಕ್ತಿ ಆದರೆ ಹೌದು, ಏನೋ ಇದು ಮಾಡಿದವನು ಬೇರೆಯವರಾಗಿದ್ದರೆ ಹೌದಂತ ಹೇಳ್ಬೋದು. ಆದರೆ ದರ್ಶನ್ಗೆ ಆ ಥರ ಅಲ್ಲ. ಅದು ದರ್ಶನ್ ಅವರ ಹೆಂಡ್ತಿಗೆ ಅಥವಾ ಹೆಂಡ್ತಿಗೆ ಮಾಡಿದ್ದ ಅಲ್ಲ, ಯಾರೋ ಗರ್ಲ್ ಫ್ರೆಂಡಿಗೆ. ಅದು ಎರಡನೆಯ ಸಂಬಂಧ ಅಂತ ಹೇಳ್ಬೋದು. ಅವ್ರ ಹೆಂಡತಿ ಅಂತಲೇ ಅವ್ರು ಹೇಳ್ಕೊತಾ ಇದ್ದಾರೆ ಬಿಡಿ. ಅವರು ಮಾಡಿರೋ ಕಮೆಂಟು ಅದಕ್ಕೆ ಅವರು ಈಸಿಯಾಗಿ ಅವರು ಒಂದು ಫೋನ್ ಮುಖಾಂತರ ಆ ಸಮಸ್ಯೆ ಮಾಡಿ ಅವನ್ನ ಒದ್ದು ಒಳಗಡೆ ಹಾಕೋ ಥರ ಮಾಡ್ಬೋದಿತ್ತು. ಎಲ್ಲೂ ಹೋಗುವ ಅವಶ್ಯಕತೆ ಇಲ್ಲ ಇತ್ತು. ಹೋಗಿ ಒಂದೇ ಒಂದು ಫೋನ್ ಮಾಡಿದರೆ ಅಥವಾ SP ಅವರಿಗೋ ಇನ್ಸ್ಪೆಕ್ಟ್ರಿಗೋ ಒಂದು ಫೋನ್ ಮಾಡಿ ಅಥವಾ ಅವ್ರಿಗೆ ಕನೆಕ್ಟ್ ಇರುವ ಮಿನಿಸ್ಟ್ರಿಗೆ ಒಂದು ಫೋನ್ ಮಾಡಿದರೆ ಇವತ್ತು ದರ್ಶನ್ ಅವರು 100 ದಿನ ಆಗ್ತಾ ಬಂತು ಜೈಲಲ್ಲಿರುವಂಥ ಪರಿಸ್ಥಿತಿಯೇ ಬರ್ತಾ ಇಲ್ಲ ಇದು. ಅದೆಲ್ಲ ಅವ್ರ ಹಣೆ ಬರ ಹಾಗೂ ಅವರ ಅಹಂಕಾರ ಅಂತಲೂ ಹೇಳ್ಬೋದು. ಈ ಅಹಂಕಾರ ಹಾಗೂ ಕೆಲವೊಮ್ಮೆ ನಾನು ಏನು ಅಂತ ತೋರಿಸ್ಕೊಳ್ಳೋಕ್ಕೆ ಇದರಲ್ಲಿ ಪವಿತ್ರ ಗೌಡ ಕೈವಾಡ 100% ಇದೆ. ಯಾಕೆ ಅಂದರೆ ಪವಿತ್ರ ಗೌಡ ದರ್ಶನ್ನ ಕೆರಳಿಸಿದ್ದು, ನಿನಗೆ ನನ್ನ ಮೇಲೆ ಪ್ರೀತಿ ಇಲ್ಲ, ಈ ರೀತಿ ಕಮೆಂಟ್ ಮಾಡ್ತಾನೆ, ಹಿಂಗೆ ಹಿಂಗೆಲ್ಲ ಮಾಡ್ತಾನೆ ಅಂಥೇಳಿ ಕೆರಳಿಸಿದ್ದೇ ದರ್ಶನ್. ಅದೇ ಅವ್ರ ಜಾಗದಲ್ಲಿ ಅವ್ರ ಹೆಂಡತಿ ಇದ್ದಿದ್ದರೆ ಪೊಲೀಸ್ ಕಂಪ್ಲೇಂಟ್ ಕೊಡಿ ಅವನ ಮೇಲೆ ಅಂತಿದ್ದರು. ಆದರೆ ಇವರು ಆ ಕೆಲಸ ಮಾಡಲಿಲ್ಲ. ಅವ್ನು ಕರ್ಸ್ಕೊಳ್ಳಿ, ಅವ್ನು ನಾನೇ ಇದು ಮಾಡಬೇಕಂತ ಏನೋ ಒಂದು ಮಾಡಿದ್ದಾರೆ. ಆ ಸತ್ಯ ಮುಂದೊಂದು ದಿನ ದರ್ಶನ್ ಅವರೇ ಹೇಳ್ತಾರೆ. ಯಾಕಂದ್ರೆ ದರ್ಶನ್ನ ಕೆರಳಿಸಿದ್ರಿಂದನೇ ದರ್ಶನ್ ಈ ರೀತಿ ಮೊದಲೇ ಅವರು ಶಾರ್ಟ್ ಟೆಂಪರು, ಚಿಕ್ಕ ವಿಷಯಕ್ಕೆ ದೊಡ್ಡ ಸಿಟ್ಟಾಗ್ತಾ ಇರುವಂಥ ವ್ಯಕ್ತಿ. ಅದನ್ನು ಬಳಸ್ಕೊಂಡು ಅವನ ವೀಕ್ನೆಸ್, ಅವ್ರ ದರ್ಶನ್ ಅವ್ರ ವೀಕ್ನೆಸ್ ಗೊತ್ತಿರೋದ್ರಿಂದ ಪವಿತ್ರ ಗೌಡ ಅವ್ರ ವೀಕ್ನೆಸ್ಸನ್ನೇ ಬಳಸ್ಕೊಂಡು ನನ್ನ ಪವರ್ ಏನು ಅಂತ ತೋರಿಸ್ಬೇಕು, ನನಗಾಗಿ ಏನು ಮಾಡ್ತಾರೆ ಅಂತ ತೋರಿಸ್ಬೇಕು ಅಂತ, ಅಥವಾ ಅವ್ರನ್ನ ಏನು ಅವ್ರ ಹೆಸರನ್ನ ಹಾಳು ಮಾಡಬೇಕಂತನೂ ಇರ್ಬೋದು. ಯಾಕೆಂದರೆ ಅವ್ರ ಹೆಂಡತಿ ಬಗ್ಗೆ ಸ್ವಲ್ಪ ಒಲವು ಇತ್ತು, ಮಕ್ಕಳು ಮಗನ ಅಂತ ಹೋಗ್ತಾಯಿದ್ರು, ಇವೆಲ್ಲ ಅವ್ರಿಗೆ ಒಂದು ಸ್ವಲ್ಪ ಸಿಟ್ಟು ಇದ್ದೇ ಇತ್ತು. ನನ್ನ ಪ್ರಾಮುಖ್ಯತೆ ಇಲ್ಲ ಅನ್ನೋದು ಒಂದು ಹೆಣ್ಣಿಗೆ ಇದ್ದೇ ಇರುತ್ತೆ. ನಾನೇ ಪ್ರಾಮುಖ್ಯಳಾಗಬೇಕು, ಅವನಕ್ಕಿಂತ ನಾನೇ ಅವ್ರನ್ನ ಪ್ರೀತಿ ಮಾಡೋದು, ಆ ರೀತಿ ಒಂದು ಕಾಂಪಿಟೇಷನ್ ಇದ್ದೇ ಇರುತ್ತೆ. ಅದರಿಂದನೂ ಅವ್ರನ್ನ ಬುದ್ಧಿ ಕಲಿಸ್ಬೇಕಂತನೂ ಈ ಥರ ಮಾಡಿರುವ ಸಾಧ್ಯತೆಗಳು ಇದೆ. ಅದು ಯಾವುದೇ ಇದ್ರೂ ಮುಂದಿನ ದಿನಗಳಲ್ಲಿ ದರ್ಶನ್ಗೂ ಸತ್ಯ ಅರಿವು ಆಗ್ಬೋದು. ಆದರೆ ಖಂಡಿತ ದರ್ಶನ್ ಅವ್ರಿಗೆ ಕೊಲೆ ಮಾಡಿ ಇದನ್ನು ಸೇಡು ತೀರಿಸ್ಕೊಳ್ಳೋ ಅವಶ್ಯಕತೆ ಇತ್ತ ಕೇಳಿದ್ರೆ ಖಂಡಿತ ಅಲ್ಲ. ಅವ್ನು ಕಮೆಂಟ್ ಮಾಡ್ದ. ಇವತ್ತು ಯಾಕೆ ಇದರಿಂದ ಎಲ್ಲರೂ ಪಾಠ ಕಲಿಬೇಕು ಅಂತ ನಾನು ಹೇಳ್ತಾ ಇದ್ದೀನಿ ಅಂದರೆ, ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ ಮಾಡೋ ಮೊದಲು ತುಂಬ ಎಚ್ಚರವಾಗಿರಿ. ಬೇಕಾ ಬಿಟ್ಟು ಕಮೆಂಟ್ ಮಾಡಬೇಡಿ. ಹೆಣ್ಮಕ್ಳಿಗೆಲ್ಲ ಕೆಟ್ಟ ಕೆಟ್ಟ, ಅವ್ರು ಹೇಗಾರು ಇರಲಿ, ನಮಗೇನು, ಅವ್ರಿಗೆ ಇಲ್ಲಮ್ಮ ಚೆನ್ನಾಗಿರುವಂಥ ಒಳ್ಳೆ ಮಾತಿಂದ ಹೇಳಿ. ಅದು ಕೆಟ್ಟದಾಗಿ ಏನೇನೋ ಕಮೆಂಟ್ ಮಾಡೋದು ಇವತ್ತೂ ಇದ್ದಾರೆ, ಅಂಥವರಿಗೂ ಎಚ್ಚರವಾಗಿರಿ. ನಿಮ್ಮನ್ನು ದರ್ಶನ್ ಥರ ಹುಡ್ಕೊಂಡು ಬಂದು ಹೊಡೆಯುವಂಥ ಪರಿಸ್ಥಿತಿಗಳು ಬರುತ್ತೆ. ಕಮೆಂಟ್ ಮಾಡುವವರು ತುಂಬ ಎಚ್ಚರವಾಗಿರಿ. ಆದರೆ ಕಮೆಂಟ್ ಮಾಡೋರು ಕಮೆಂಟನ್ನು ಹಾಗೆ ಕೆಟ್ಟ ಕಮೆಂಟ್ ಬರ್ತಾ ಇದೆ ಅಂದರೆ ಅವ್ರನ್ನ ಬ್ಲಾಕ್ ಮಾಡಿ ಬಿಸಾಕಿ ಬಿಡಬೇಕಷ್ಟೇ, ಇಲ್ಲ ಕಂಪ್ಲೇಂಟ್ ಕೊಡಬೇಕು. ಅದು ಬಿಟ್ಟು ಈ ರೀತಿ ಮಾಡೋದು ತಪ್ಪೇ. ಆದರೆ ಕಮೆಂಟ್ ಮಾಡೋರು ತುಂಬ ಎಚ್ಚರವಾಗಿರಬೇಕು. ನೀವು ಕಮೆಂಟ್ ಮಾಡ್ತಿದ್ರಿ ಅಂತ ಹೇಳಿ ಸುಮ್ಮನೆ ಇರುವಂಥ ಜನ ಇರುವುದಿಲ್ಲ. ದರ್ಶನ್ ಥರ ಸಿಟ್ಟಿರುವಂಥವ್ರು, ರೋಷ ಇರುವಂಥವ್ರು ಇರ್ತಾರೆ. ಅವರು ನಿಮ್ಮ ಹತ್ರ ಹುಡಿಕೊಂಡು ಬಂದು ನಿಮಗೆ ಹೊಡೆದು ಹೊಡಿಬೋದು ಅಥವಾ ಏನಾದರೂ ಮಾಡ್ಬೋದು. ಅದಕ್ಕೆ ಕಮೆಂಟ್ ಮಾಡುವಾಗ ಸಭ್ಯತೆಯಿಂದ ಕಮೆಂಟ್ ಮಾಡಿ. ಯೂಟ್ಯೂಬ್ ಹಾಗೂ ಫೇಸ್ಬುಕ್ ಎಲ್ಲವೂ ಹೇಳುತ್ತೆ ಗೈಡ್ಲೈನ್ಸ್ನ ಫಾಲೋ ಮಾಡಿ ಅಂತ. ಕಮೆಂಟ್ ಮಾಡೋಕೆ ಅಧಿಕಾರ ಇದೆ, ಆದರೆ ಒಳ್ಳೆ ರೀತಿಯಿಂದ ಕಮೆಂಟ್ ಮಾಡೋಕೆ ಮಾತ್ರನೇ ಅಧಿಕಾರ ಇದೆ ಹೊರತು ನಾಲ್ಗೆ ಇದೆ ಅಂತ ಕೆಟ್ಟ ಕೆಟ್ಟ ಕಮೆಂಟ್ ಮಾಡುವ ಅಧಿಕಾರ ಯಾರಿಗೂ ಇಲ್ಲ. ರೇಣುಕಸ್ವಾಮಿ ಕೆಟ್ಟ ಕಮೆಂಟ್ ಮಾಡಿದ್ದು, ಕೆಟ್ಟ ಚಾಟ್ ಮಾಡಿದ್ದು, ಇವೆಲ್ಲ ಇದರಿಂದನೇ ಅವರಿಗೆ ದುರಂತ ಅಂತ್ಯ ಬಂತು. ಅವರ ತಂದೆ ತಾಯಿಗೆ ಇವತ್ತು ತುಂಬ ನೋವು ಬಂತು. ಅವ್ರ ಮಗ ಈ ರೀತಿ ಮೊಬೈಲಲ್ಲಿ ಮಾಡ್ತಾನೆ ಅಂತ ಹೇಳಿ ಅವ್ರಿಗೆ ಗೊತ್ತಿಲ್ಲದೇ ಅವರು ಆ ನೋವನ್ನು ಅವ್ರ ಹೆಂಡತಿಗೆ, ಹೊಟ್ಟೆಯಲ್ಲಿರೋ ಮಗುಗೆ, ಅವ್ರಿಗೆ ಇವತ್ತು ಆ ಕಮೆಂಟ್ ನೋಡಿದಾಗ ಎಷ್ಟು ಬೇಸರ ಆಗಿರುತ್ತೆ, ನನ್ನ ಮಗ ಈ ಥರ ಇದ್ನ, ನನ್ನ ಮರ್ಯಾದೆ ಹೋಗೋ ಥರ ಆಯ್ತಲ್ಲ ಅಂಥೇಳಿ. ಆದರೆ ಅದಕ್ಕೆ ಕೊಲೆ ಮಾಡಬೇಕಾ? ಖಂಡಿತ ಅಲ್ಲ. ಇವತ್ತು ಕಾನೂನುಗಳಿದೆ, ಸೈಬರ್ ಕ್ರೈಮ್ ಇದೆ, ಒಂದು ಕಂಪ್ಲೇಂಟ್ ಕೊಟ್ಟರೆ ಒದ್ದು ಒಳಗಡೆ ಹಾಕ್ತಿದ್ರು ಅವನು. ಆದರೆ ಕಮೆಂಟ್ ಮಾಡುವಂಥವ್ರು, ಕೆಟ್ಟದಾಗಿ ಕಮೆಂಟ್ ಮಾಡುವಂಥ ರೇಣುಕಾ ಸ್ವಾಮಿ ಮನಸ್ಥಿತಿ ಇರುವಂಥವ್ರು ಎಷ್ಟೋ ಹೆಣ್ಮಕ್ಳಿಗೆ ಇವತ್ತು ಕಮೆಂಟ್ ಮಾಡ್ತಾ ಇದ್ದಾರೆ. ನಾನು ನೋಡ್ತಾ ಇರ್ತೀನಿ ಎಲ್ಲೋ ಎಲ್ಲೋ ಹೆಣ್ಮಕ್ಳಿಗೆ ಅವರು ಇನ್ಸ್ಟಾಗ್ರಾಮಲ್ಲಿ ಏನೇನೋ ಮಾಡೋದು ಹಾಗೆ ಹೀಗೆ ಅಂತ. ಕೆಲವರು ಕೆಟ್ಟ ಮನಸ್ಥಿತಿ ಇರ್ತಾರೆ, ಅವ್ರು ಕೆಲವು ಕಮೆಂಟ್ ಹಾಕರು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಕೆಲವು ಹೆಣ್ಮಕ್ಳು ಸಭ್ಯತೆ ಇರುವಂಥವ್ರು, ಅವರು ಒಳ್ಳೊಳ್ಳೆ ಇದು ಮಾಡಿದಾಗ ಅವ್ರ ಬಗ್ಗೆ ಹಾಗೆ ಹೀಗೆ ಕಮೆಂಟ್ ಮಾಡೋದು, ಅವ್ರು ಏನಾದರೂ ಒಂದು ಹಿಂದೂ ಧರ್ಮದ ಬಗ್ಗೆ ಮಾತಾಡಿದ್ರೆ ಅವ್ರ ಬಗ್ಗೆ ಕೆಟ್ಟ ಕಮೆಂಟ್ ಮಾಡೋದು, ಬೇರೆ ಧರ್ಮದವ್ರು ಬಂದು, ಇದನ್ನೆಲ್ಲ ದಯವಿಟ್ಟು ಮಾಡಬೇಡಿ. ಇದು ನಿಮಗೆ ದೊಡ್ಡ ಅಪಾಯ ತಂದಿಡುತ್ತೆ. ಎಚ್ಚರವಾಗಿರಿ. ಕಮೆಂಟ್ ಮಾಡುವಂಥವ್ರು ಎಚ್ಚರವಾಗಿರಿ. ದರ್ಶನ್ ಅವರ ಕೇಸಿಂದ ಸಮಾಜ ಕಲಿಬೇಕಾಗಿರೋದು ಹಾಗೆ ಸಭ್ಯತೆಯಿಂದ ಕಮೆಂಟ್ ಮಾಡಿ. ಯಾವ ಹೆಣ್ಣಿಗಾಗಲಿ ಗಂಡಿಗಾಗಲಿ ಯಾರಿಗೇ ಆಗಲಿ ಸಭ್ಯತೆಯಿಂದ ಕಮೆಂಟ್ ಮಾಡೋದನ್ನ ಕಲಿತ್ರೆ ಮಾತ್ರನೇ ನಿಮಗೆ ಇದು. ಇಲ್ಲಾಂದರೆ ಮುಂದೊಂದಿನ ಯೂಟ್ಯೂಬೇ ನಿಮ್ಮನ್ನೆಲ್ಲ ಬ್ಲಾಕ್ ಮಾಡುತ್ತೆ ಅಥವಾ ಬೇರೆ ಕಾನೂನುಗಳು ಅದಕ್ಕೆ ಬರುತ್ತೆ. ಆನಂತರ ನಿಮಗೆ ತೊಂದರೆಗಳಾಗ್ತವೆ. ನೀವು ಏನೇ ಫೇಕ್ ಅಕೌಂಟ್ ಇದ್ದರೂ ಇವತ್ತು ಕಂಡು ಹಿಡಿಯೋದು ಏನು ಈಸಿ, ಅದು ಎಲ್ಲ ರೀತಿ ಇದರಿಂದನೂ ಕಂಡು ಹಿಡೀಲಿಕ್ಕಾಗತ್ತೆ. ನೀವು ಎಲ್ಲೂ ತಪ್ಪಿಸ್ಕೊಳ್ಳೋಕ್ಕಾಗೋದಿಲ್ಲ. ಎಷ್ಟೋ ಜನ ಫೇಕ್ ಅಕೌಂಟ್ ಮಾಡ್ಕೊಂಡು ಕಮೆಂಟ್ ಮಾಡೋದು, ಆಮೇಲೆ ಇದು ಮಾಡೋದಿಲ್ಲ. ಆ ರೀತಿ ಎಲ್ಲ ಮಾಡುವಂಥವ್ರು ಎಲ್ಲ ಪ್ರತಿಯೊಬ್ಬರಿಗೂ ಖಂಡಿತ ಶಿಕ್ಷೆ ಆಗೇ ಆಗತ್ತೆ. ಅದಕ್ಕಾಗಿ ಆ ರೀತಿ ಶಿಕ್ಷೆಗಳಿಗೆ ನೀವು ಹೋಗಬೇಡಿ. ಒಳ್ಳೆ ರೀತಿಯಿಂದ ಸಭ್ಯತೆಯಿಂದ ಕಮೆಂಟ್ ಮಾಡೋಣ. ಸೋಷಿಯಲ್ ಮೀಡಿಯಾ ಅನ್ನೋದು ದೊಡ್ಡ ಅಗಾಧವಾದ ಪ್ರಪಂಚ. ಅದನ್ನು ನಾವು ಬೆಳೆಸ್ಕೊಂಡು ಸಭ್ಯತೆಯಿಂದ ಸಮಾಜದಲ್ಲಿ ಬದುಕೋಣ. ಆ ಸಭ್ಯತೆ ನಮ್ಮ ಸಮಾಜಕ್ಕೆ ಒಳ್ಳೆಯದಾಗಲಿ. ಸೋಷಿಯಲ್ ಮೀಡಿಯಾ ಇದೆ ಅಂಥೇಳಿ ಅಥವಾ ಯೂಟ್ಯೂಬ್ ಅಥವಾ ಇದರಲ್ಲಿ ನಾವು ಕೆಟ್ಟದಾಗಿ ಅಥವಾ ಇನ್ಸ್ಟಾಗ್ರಾಮಲ್ಲಿ ಕೆಟ್ಟದಾಗಿ ಯಾರಿಗೂ ಮೆಸೇಜ್ ಮಾಡೋದು ಬೇಡ. ಎಲ್ಲರೂ ನಮ್ಮ ಮನೆಯವರು. ಅಲ್ಲಿ ಏನೇ ಆಗಲಿ, ಕೆಲವರು ದುಡಿಮೆ ಮಾಡಬೇಕಂತ ಬಂದಿರ್ತಾರೆ, ಕೆಲವರು ಜೀವನ ಕಟ್ಕೊಂಡಿರ್ತಾರೆ, ಕೆಲವರು ಎಷ್ಟೋ ಜನ ಇದಾಗಿರ್ತಾರೆ. ಎಲ್ಲರೂ ಒಂದೇ ಥರ. ಕೆಲವರು ಸೆನ್ಸಿಟಿವ್ ಇರ್ತಾರೆ, ಅವ್ರಿಗೆ ತುಂಬ ನೋವಾಗುತ್ತೆ. ಅವ್ರು ನೋವು ಮಾಡಬೇಡಿ. ಯಾಕೆಂದರೆ ನಿಮ್ಮ ಅಕ್ಕ ತಂಗಿಯವರು ಸೋಷಿಯಲ್ ಮೀಡಿಯಾದಲ್ಲಿರ್ತಾರೆ, ನಿಮ್ಮ ಅಣ್ಣ ತಮ್ಮಂದಿರು ಸೋಷಿಯಲ್ ಮೀಡಿಯಾದಲ್ಲಿರ್ತಾರೆ, ನಿಮ್ಮ ಹೆಂಡತಿಯವರು ಸೋಷಿಯಲ್ ಮೀಡಿಯಾದಲ್ಲಿರ್ತಾರೆ. ಅವರಿಗೂ ಬೇರೆಯವ್ರು ಕೆಟ್ಟ ಕಮೆಂಟ್ ಮಾಡಬಾರ್ದು ಅಂದರೆ ನೀವು ಯಾರಿಗೂ ಕೆಟ್ಟ ಕಮೆಂಟ್ನ ಮಾಡಬೇಡಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ದರ್ಶನ್ ಪರವಾಗಿ ಇಲ್ಲಿ ನಾನು ಮಾತಾಡ್ತಾ ಇಲ್ಲ, ರೇಣುಕಾಸ್ವಾಮಿ ಪರವಾಗಿ ಮಾತಾಡ್ತಾ ಇಲ್ಲ. ಇಬ್ಬರದ್ದು ತಪ್ಪಿದೆ ಇಲ್ಲಿ. ಯಾಕೆಂದರೆ ಇಬ್ಬರು ತಪ್ಪು ಮಾಡಿದ್ದಾರೆ. ಯಾಕೆಂದರೆ ದರ್ಶನ್ ಅವರು ಇದನ್ನು ಸಿಂಪಲ್ಲಾಗಿ ಒಂದು ಫೋನಲ್ಲಿ ಮುಗಿಸಿ ಬಿಡ್ಬೋದಿತ್ತು. ಅವ್ನು ಹುಡುಕಿ ಅವನಿಗೆ ಸರಿಯಾಗಿ ಇದು ಮಾಡ್ಬೋದು, ಅವ್ರ ಮನೆಯವ್ರ ಎದುರು ಕರ್ಕೊಂಡೋಗಿ ಅವನ್ನ ಜೈಲಿಗೆ ಹಾಕ್ಬೋದಿತ್ತು, ಶಿಕ್ಷೆ ಕೊಡಿಸ್ಬೋದಿತ್ತು, ಅವನಿಗೆ ಪಾಠ ಕಲಿಸ್ಬೋದಿತ್ತು, ಅವನಿಂದ ಬೇರೆಯವ್ರಿಗೂ ಪಾಠ ಕಲಿಸ್ಬೋದಿತ್ತು. ಅವ್ರು ಸೋಷಿಯಲ್ ಮೀಡ್ಯಾದಲ್ಲಿ ಬಂದು ಈ ಥರ ಕೆಟ್ಟ ಕಮೆಂಟ್ ಮಾಡ್ತಾನಂತಲೂ ಹೇಳ್ಬೋದಿತ್ತು. ಪವಿತ್ರ ಗೌಡನು ಆ ಕೆಲಸ ಮಾಡ್ಬೋದಿತ್ತು. ಅದನ್ನು ಮಾಡ್ದೇ ಈ ರೀತಿ ಮಾಡಿದ್ದು ದರ್ಶನ್ ಅವ್ರ ತಪ್ಪು. ಅದೇ ರೀತಿ ಅವ್ನು ಮಾಡಿದ್ದು ತಪ್ಪು. ಆದರೆ ಅವ್ನು ಮಾಡಿದ ತಪ್ಪಿಗೆ ಕೊಲೆ ಪರಿಹಾರನ ಅಲ್ಲ ಅಂತ ಹೇಳ್ತಾ ಕಮೆಂಟ್ ಮಾಡೋರು ಎಚ್ಚರವಾಗಿರಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ನಮಸ್ಕಾರ.